ಮತ್ತೊಬ್ಬ ಯಶ್ ಅಭಿಮಾನಿಯ ಸಾವು ಸಂಭವಿಸಿದೆ. ನಿನ್ನೆ ಗದಗ್ನ ಲಕ್ಷ್ಮೇಶ್ವರದ ಒಂದು ಗ್ರಾಮದಲ್ಲಿ ಮೂವರು ಯುವಕರು ಕಟೌಟನ್ನು ಕಟ್ಟೋ ಸಂದರ್ಭದಲ್ಲಿ ವಿದ್ಯುತ್ ತಂತಿ ತಗುಲಿ ಸಾವಿಗೀಡಾಗಿರ್ತಾರೆ. ಆ ಸಂದರ್ಭದಲ್ಲಿ ಬೇರೆ ದೇಶದಲ್ಲಿದ್ದಂತಹ ಯಶ್ ಆ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವಂಥ ನಿಟ್ಟಿನಲ್ಲಿ ಓಡೋಡಿ ಬರ್ತಾರೆ. ಸಾಂತ್ವನ ಹೇಳುವ ಸಂದರ್ಭದಲ್ಲಿ ಯಶ್ ಬಂದಿದ್ದಾರೆ ಅನ್ನುವಂಥ ವಿಷಯ ಗೊತ್ತಾಗ್ತಾ ಇದ್ದಂತೆಯೇ ಮತ್ತೊಬ್ಬ ಅಭಿಮಾನಿ ಯಶ್ ಅವರನ್ನು ನೋಡೋದಕ್ಕೆ ಬಹಳ ಕಾತರದಿಂದ ಓಡೋಡಿ ಬರ್ತಾರೆ. ನೋಡಿ, ಈ ಸಂದರ್ಭದಲ್ಲಿ ಪೊಲೀಸ್ ವಾಹನ ಮತ್ತು ಆತ ಬರ್ತಾ ಇದ್ದಂತಹ ಗಾಡಿ ಅಥವಾ ಸ್ಕೂಟಿ ಏನಿದೆ ಅದಕ್ಕೆ ಡಿಕ್ಕಿ ಸಂಭವಿಸುತ್ತೆ. ಯಶ್ ಮತ್ತೊಬ್ಬ ಅಭಿಮಾನಿ ನಿಖಿಲ್ ಗಂಭೀರವಾಗಿ ಗಾಯಗೊಳ್ತಾನೆ. ಆತನಿಗೆ ಚಿಕಿತ್ಸೆಯನ್ನು ಕೊಡಲಾಗುತ್ತೆ, ಆದರೆ ಚಿಕಿತ್ಸೆ ಫಲಕಾರಿಯಾಗಿಲ್ಲ. ಯಶ್ ಮತ್ತೊಬ್ಬ ಅಭಿಮಾನಿ ನಿಖಿಲ್ ಕರೂರ್ ಸಾವಿಗೀಡಾಗಿದ್ದಾನೆ. ನಿನ್ನೆ ಅಪಘಾತದಲ್ಲಿ ಗಾಯಗೊಂಡಿರ್ತಾನೆ ಯಶ್ ಅಭಿಮಾನಿ. ಯಶ್ ಬೆಂಗಾವಲು ವಾಹನಕ್ಕೆ ಡಿಕ್ಕಿಯಾಗಿ ಆತ ಗಾಯಗೊಂಡಿರ್ತಾನೆ. ಬಿಂಕದಕಟ್ಟಿ ಗ್ರಾಮದ ನಿಖಿಲ್ ಕರೂರ್ ಇಪ್ಪತ್ತೆರಡು ವರ್ಷದ ಆ ಯುವಕ ಸಾವಿಗೀಡಾಗಿದ್ದಾನೆ. ಚಿಕಿತ್ಸೆ ಫಲಿಸದೆ ಖಾಸಗಿ ಆಸ್ಪತ್ರೆಯಲ್ಲಿ ನಿಖಿಲ್ ಕೊನೆಯುಸಿರೆಳೆದಿದ್ದಾನೆ. ನಿನ್ನೆ ಯಶ್ ನೋಡೋದಕ್ಕೆ ಈ ನಿಖಿಲ್ ಕರೂರ್ ಬಂದಿರ್ತಾನೆ. ನೀವು ಈ ದೃಶ್ಯವನ್ನು ಗಮನಿಸ್ತಾ ಇದ್ದೀರಲ್ಲ, ಇದೇ ಬೆಂಗಾವಲು ವಾಹನ ಪೊಲೀಸ್ ವಾಹನಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಆಗಿರುವಂತಹ ದುರ್ಘಟನೆ ಇದು. ಗದಗ್ನ ತೇಜಾನಗರದ ಬಳಿ ನಡೆದಿರುವಂತಹ ಘಟನೆ. ನೋಡಿ, ಯಾವಾಗ ಕಟೌಟನ್ನು ಕಟ್ಟುವ ಸಂದರ್ಭದಲ್ಲಿ ವಿದ್ಯುತ್ ತಂತಿ ತಗುಲಿ ಮೂವರು ಸಾವಿಗೀಡಾಗ್ತಾರೆ, ಇನ್ನು ಮೂವರು ಬಹಳ ಗಂಭೀರವಾಗಿ ಗಾಯಗೊಳ್ತಾರೆ. ತನ್ನ ಅಭಿಮಾನಿಗಳು ಯಾವಾಗ ಈ ರೀತಿ ಸಾವಿಗೀಡಾಗಿದ್ದಾರೆ ಅಂತ ಗೊತ್ತಾಯಿತು, ಎಲ್ಲ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ ಓಡೋಡಿ ಬಂದಂತಹ ಯಶನ್ನು ನೋಡೋದಕ್ಕೆ ಯಶ್ ಮತ್ತೊಬ್ಬ ಅಭಿಮಾನಿ ಓಡೋಡಿ ಬರ್ತಾರೆ. ಯಶ್ನ ನೋಡಬೇಕು ಅನ್ನುವಂತಹ ಕಾತರತಿಯಲ್ಲಿ ಆತ ಬರ್ತಾ ಇದ್ದಂತಹ ಸ್ಕೂಟಿ ಏನಿದೆ ಆ ಬೆಂಗಾವಲು ವಾಹನಕ್ಕೆ ಡಿಕ್ಕಿ ಹೊಡೆದಿದೆ. ಆತ ಕೆಳಕ್ಕೆ ಬಿದ್ದಿದ್ದಾನೆ. ನಿಖಿಲ್ ಕರೂರ್ ಯಶ್ನ ಅಭಿಮಾನಿ. ಇಮಿಡಿಯೇಟಾಗಿ ಆತನನ್ನು ಆಸ್ಪತ್ರೆಗೂ ಕೂಡ ದಾಖಲು ಮಾಡಲಾಗುತ್ತೆ, ಆದರೆ ಚಿಕಿತ್ಸೆ ಫಲಕಾರಿಯಾಗಿಲ್ಲ. ನಿಖಿಲ್ ಕರೂರ್ ಸಾವಿಗೀಡಾಗಿದ್ದಾನೆ. ಅಭಿಮಾನಿಗಳ ಅಭಿಮಾನ ಅನ್ನೋದಿದೆಯಲ್ಲ, ಅದನ್ನು ಹೀಗೆ ಅಂತ ಹೇಳೋದು ಅಸಾಧ್ಯ. ಯಾಕಂತ ಹೇಳಿದ್ರೆ ಅದಕ್ಕೆ ವ್ಯಾಪ್ತಿ ಅನ್ನೋದು ಇರೋದಿಲ್ಲ. There is no limitation ಅಂತ ಹೇಳ್ತಾರೆ. ಯಶಂದ ಸಂದರ್ಭದಲ್ಲೂ ಕೂಡ ನಿನ್ನೆ ಯಶ್ ಅದೇ ಹೇಳ್ತಾ ಇದ್ರು, ನಾವೇನು ಕಟೌಟ್ ಕಟ್ಟಿ ಅಂತ ಹೇಳೋದಿಲ್ಲ, ಪ್ರೀತಿ ತೋರಿಸಿ ಅಂತ ಹೇಳ್ತಿರ್ತೀವಿ. ಈ ಬಾರಿ ಹುಟ್ಟುಹಬ್ಬ ಸಂದರ್ಭದಲ್ಲೂ ನಾವು ಇರೋದಿಲ್ಲ ಅಂಥೇಳಿ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ರು. ಆದರೂ ನಾನು ಏನು ಮಾಡಲಿ, ಕೈಲಾಗದಂಥ ಪರಿಸ್ಥಿತಿ ಅಂತ ತಮ್ಮ ನೋವನ್ನು ತೋಡ್ಕೊಳ್ತಾ ಇದ್ರು. ನೋಡೋಣ ಈ ಕುರಿತಂತೆ ಏನೆಲ್ಲ ಮಾಹಿತಿ ಲಭ್ಯವಾಗ್ತಾ ಇದೆ ಅಂತೇಳಿ ಮಂಜುನಾಥ್ ಮಾಹಿತಿಯನ್ನು ನೀಡ್ತಾರೆ. ಮಂಜು, ಯಶ್ ಮತ್ತೊಬ್ಬ ಅಭಿಮಾನಿ ನಿಖಿಲ್ ಕರೂರ್ ಸಾವಿಗೀಡಾಗಿದ್ದಾರೆ. ನಿನ್ನೆ ಹೇಗೆ ಅಪಘಾತ ಆಯಿತು? ಸೂಕ್ತ ರೀತಿಯ ಚಿಕಿತ್ಸೆಯನ್ನು ಕೊಡಲಾಗಿದೆಯಾ? ಈಗ ಸಾವು ಯಾವಾಗ ಸಂಭವಿಸಿತು ಮಂಜು?
ನಿನ್ನೆ ದಿವ್ಯಾ, ಏನಂದ್ರೆ ನಿನ್ನೆ ಸುರುನ್ಗೆಲ್ಲಿ ನಡೆದಂತ ಗೋನು ಘನಘೋರ ದುರಂತ ನೋಡಿ ವಾಪಸ್ ಏನಂದ್ರೆ ಜಿಮ್ಸ್ ಆಸ್ಪತ್ರೆಗೆ ಗಾಯಗಳನ್ನು ಯಶ್ ನಟ ಯಶ್ ಮಾತನಾಡಿಸಲು ಬರ್ತಾರೆ. ಆ ಸಂದರ್ಭದಲ್ಲಿ ಏನಂದ್ರೆ ಆ, ಮರಳಿ ಹೋಗುವ ಸಂದರ್ಭದಲ್ಲಿ ಏನಂದ್ರೆ ಯಶ್ ಹಿಂಭಾಗ ಹಿಂದಿನ ಗಾಡಿ ಏನಿರುತ್ತೆ ಪೊಲೀಸ್ ವಾಹನ, ಆ ವಾಹನಕ್ಕೆ ಈ ಯುವಕ ನಿತಿನ್ ನಿಖಿಲ್ ಕರೂರ್ ಇಪ್ಪತ್ತೆರಡು ಆಕ್ಸಿಡೆಂಟ್ ಆಗುತ್ತೆ. ಅಂದ್ರೆ ಆ ಗಾಡಿ ಮುಂಭಾಗದಲ್ಲಿ ಬಂದು ಚೇಂಜ್ ಮಾಡಕ್ ಹೋಗ್ತಾನೆ. ಚೇಂಜ್ ಮಾಡೋ ಸಂದರ್ಭದಲ್ಲಿ ಈ ಅವಘಡ ಸಂಭವಿಸಿರುವಂತದ್ದು. ಈ ಅವಘಡ ಯಶ್ ಅವರು ಸಹ ಇದನ್ನ ಹೇಳಿದ್ರು, ಯಾರು ನನ್ನ ಚೇಂಜ್ ಮಾಡ್ಬ ಮಾಡಕ್ ಬರ್ಬೇಡಿ, ಏನು ನನ್ನ ಅಭಿಮಾನ ಇದ್ರೆ ದೂರ ನಿಂತ್ರೇನೆ ತೋರಿಸಿ ನೀವು ಅಂತ ಹೇಳಿದ್ರು. ಅದಾಗಿಯೂ ಹೊರತಾಗಿ ಇವನು ಚೇಂಜ್ ಮಾಡ್ಲಿಕ್ಕೆ ಹೋಗಿ ಈ ಪೊಲೀಸ್ ಹಿಂಭಾಗಿನ ವಾಹನಕ್ಕೆ ಡಿಕ್ಕಿ ಆಗಿರುವಂತದ್ದು. ಹೀಗಾಗಿ ಮರಳಿ ಸ್ಕೂಟಿ ಆ ನಟ್ ಅವರನ್ನು ಜಿಮ್ಸ್ ಆಸ್ಪತ್ರೆಗೆ ಆಗ ದಾಖಲೆ ಮಾಡಿತ್ತು. ಜಿಮ್ಸ್ ಆಸ್ಪತ್ರೆಗೆ ದಾಖಲೆ ಆದ ನಂತರ ಅವರಿಗೆ ಆ ನಗರದ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ನಾಲ್ಕು ಜನ ಡಾಕ್ಟರ್ ಸೇರಿ ಎರಡು ಗಂಟೆ ತನಕ ಚಿಕಿತ್ಸೆ ನೀಡಿದ್ರು. ಆದ್ರೆ ಅವ್ರಿಗೆ ಏನಂದ್ರೆ ತಲೆಗೆ ಮತ್ತು ಆ ಕಾಲಿಗೆ ತೀವ್ರವಾಗಿ ಪೆಟ್ಟಾಗಿದ್ರಿಂದ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾನೆ. ಇವನು ಸಹ ಬಿಂಕದಕಟ್ಟಿ ಗ್ರಾಮದ ನಿಖಿಲ್ ಕರೂರ್ ಅಂತ ಇಪ್ಪತ್ತೆರಡು ವಯಸ್ಸವರಿಗೆ, ಇವನು ಸಹ ಯಶ್ ಅಭಿಮಾನಿಯಾಗಿದ್ದ ಅಂತ ಅವರ ಮನೆಯವರು ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಈ ಘಟನೆ ಮತ್ತೊಂದು ದುರಂತವೇ ಸರಿ ದಿವೇಶ್ರೀ.
ಹೆಲ್ಮೆಟ್ ಅನ್ನು ಹಾಕಿರ್ಲಿಲ್ವಾ ಮಂಜು ಆ ಹುಡುಗ ನಿಖಿಲ್?
ಇಲ್ಲ ಇಲ್ಲ ದಿವೇಶ್ರೀ, ಏನಂದ್ರೆ ಇಪ್ಪತ್ತೆರಡು ವಯಸ್ಸು ಏನು ಯಶ್ ಬಂದು ಹೋಗ್ತಾ ಇರ್ತಾನೆ. ಆ ಹೋಗುವ ಸಂದರ್ಭದಲ್ಲಿ ಜಿಮ್ಸ್ ಆಸ್ಪತ್ರೆ ಏನಿದೆ, ಜಿಮ್ಸ್ ಆಸ್ಪತ್ರೆ ಬಲಗಡೆ ಒಂದು ರಸ್ತೆ ಇದೆ. ಆ ರಸ್ತೆ ಆ ಮಾರ್ಗವಾಗಿ ಯಶ್ ಹೋಗ್ತಾ ಇರ್ತಾನೆ. ಆ ಹಿಂದ್ಗಡೆ ಆ ಬೆಂಗಾವಲು ವಾಹನ ಏನಿರುತ್ತೆ, ಪೊಲೀಸ್ ಬೆಂಗಾವಲು ವಾಹನ, ಆ ವಾಹನದ ಈ ಚೇಂಜ್ ಮಾಡಿ ಯಶ್ ಅನ್ನು ನೋಡಿ ಕಣ್ ತುಂಬಿಕೊಂಡು ಹಾಕಿ ಹೋಗ್ತಾನೆ. ಆದ್ರೆ ಇವನಿಗೆ ಯಾವುದೇ ರೀತಿಯ ಹೆಲ್ಮೆಟ್ ಇರುವುದಿಲ್ಲ. ಆ ಮುಂದಿನ ಗಾಲಿಗೆ ಬಿದ್ದು ಇವನು ಆ ಅವಘಡ ಮಾಡ್ಕೊಂತಾನೆ ಅಂತ ಹೇಳ್ಬೋದು ದಿವೇಶ್.
ಹ್ಮ್ ಈಗ ನಿನ್ನೆ ವಿದ್ಯುತ್ ತಂತಿ ತಗುಲಿ ಗಂಭೀರವಾಗಿ ಗಾಯಗೊಂಡಿದ್ರಲ್ಲ ಇನ್ನು ಮೂವರು, ಅವರ ಆರೋಗ್ಯ ಸ್ಥಿತಿ ಹೇಗಿದೆ?
ಈಗಾಗಲೇ ಅವ್ರನ್ನು ಅವರನ್ನು ಸಹ ಗದಗ ನಗರದ ಜಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿರುವಂತದ್ದು. ಆ ಜಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಓರ್ವ ವ್ಯಕ್ತಿಗೆ ಮಾತ್ರ ಸ್ವಲ್ಪ ಕಣ್ಣಿನ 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 ಭಾಗದಲ್ಲಿ ಕಪ್ಪಾಗಿರುವಂತದ್ದು, ಉಳಿದವರು ಆರಾಮಾಗಿದ್ದಾರೆ ಅಂತ ಹೇಳ್ಬೋದು Divyashree.
Right, thank you Manju ನಿಮ್ಮೆಲ್ಲ ಮಾಹಿತಿಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.